ಎಲ್ರಿಗೂ ನಮಸ್ಕಾರ. ಮೇಲ್ಕೋಟೆ ದೇವಸ್ಥಾನದಲ್ಲಿ ಕೊಡುವಂತಹ ಈ ಒಂದು ಪುಳಿಯೋಗರೆ ತುಂಬಾ ಫೇಮಸ್. ಹೋದ ವರ್ಷ ಅಂದರೆ ಕಳೆದ ವರ್ಷ ಈ ಒಂದು ಪುಳಿಯೋಗರೆ ಪುಡಿ ವಿಡಿಯೋನ ಹಾಕಿದೆ, ತುಂಬ ವೈರಲ್ ಆಗಿತ್ತು. ಹಾಗೆ ತುಂಬ ಜನ ಒಳ್ಳೆ ರೆಸ್ಪಾನ್ಸ್ ಸಹ ಮಾಡಿದ್ರಿ. ಹಾಗಾಗಿ ಮತ್ತೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಪುಳಿಯೋಗರೆ ಮಾಡೋದಕ್ಕೆ ಅಳತೆ ಗೊತ್ತಾಗ್ತಾ ಇಲ್ಲ ಅಂತ ಅಂದರೆ ನೀವು ಈ ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ. ಕಳೆದ ವರ್ಷ ಹಾಕಿದಾಗ ಗ್ರಾಮ್ ಲೆಕ್ಕದಲ್ಲಿ ತೋರಿಸಿದ್ದೆ, ಆಗ ತುಂಬ ಜನ ಸ್ಪೂನ್ ಲೆಕ್ಕದಲ್ಲಿ ಹೇಳಿ ಗ್ರಾಮ್ ಲೆಕ್ಕದಲ್ಲಾದರೆ ಗೊತ್ತಾಗಲ್ಲ ಅಂತ ಹೇಳಿದ್ರಿ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ತೂಕದ ಲೆಕ್ಕದಲ್ಲಿ ಮತ್ತು ಸ್ಪೂನ್ ಅಳತೆಯಲ್ಲಿ ಎರಡರಲ್ಲೂ ಸಹ ಹೇಳ್ತಾ ಇದ್ದೀನಿ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನು ನೀವು ನೋಡಿಕೊಂಡು ಮಾಡ್ಕೋಬೋದು. ಈ ಒಂದು ಪುಳಿಯೋಗರೆ ಪುಡಿನ ಮಾಡಿಟ್ಕೊಂಡ್ರೆ ನೀವು 6 ತಿಂಗಳುಗಳ ಕಾಲ ಸ್ಟೋರ್ ಮಾಡ್ಕೋಬೋದು, ತುಂಬಾ ರುಚಿಯಾಗಿರುತ್ತೆ. ಅಳತೆ ಮತ್ತು ಕ್ರಮ ಜೊತೆಗೆ ಮಾಡಬೇಕು ಅನ್ನೋ ಹುಮ್ಮಸ್ಸಿದ್ರೆ ಸಾಕು, ನಾವು ಮಾಡೋವಂತಹ ಅಡುಗೆ ಎಲ್ಲನೂ ಸಹ ಚೆನ್ನಾಗೇ ಆಗುತ್ತೆ. ಒಂದು ಬಾಣಲೆ ಇಟ್ಕೊಂಡು ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಜಾಸ್ತಿ ಹಾಕಬಾರ್ದು, ಎಣ್ಣೆ ಜಾಸ್ತಿ ಹಾಕಿದ್ರೆ ಪುಡಿ ತುಂಬ ಬೇಗ ಸ್ಮೆಲ್ ಬರುತ್ತೆ. ಹಾಗಾಗಿ ಒಂದೇ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಸ್ಟವ್ನ ಲೋ ಫ್ಲೇಮಲ್ಲಿಟ್ಟು ಇದಕ್ಕೆ ಇವಾಗ ನಾನಿಲ್ಲಿ 3 ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಗ್ರಾಮ್ ಲೆಕ್ಕದಲ್ಲಿ ಹೇಳಬೇಕಂದ್ರೆ 10 ಗ್ರಾಮ್ ಆಗುವಷ್ಟು ಮೆಂತ್ಯ ಕಾಳನ್ನು ಹಾಕ್ಕೊಂಡಿದ್ದೀನಿ. ಸ್ಟವ್ನ ಲೋ ಫ್ಲೇಮಲ್ಲಿಟ್ಟು ಇದೆಲ್ಲ ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೋಬೇಕು. ತುಂಬ ಜಾಸ್ತಿ ಮೆಂತ್ಯ ಹಾಕ್ಕೊಂಡ್ರೆ ಕಹಿ ಬಂದುಬಿಡುತ್ತೆ ಪುಳಿಯೋಗರೆ, ಹಾಗಾಗಿ ಸ್ವಲ್ಪನೇ ಹಾಕ್ಕೊಳ್ಳಿ. ಮೆಂತ್ಯ ಮತ್ತು ಸಾಸಿವೆ ಕಾಳು, ಮೆಣಸು ಇದೆಲ್ಲನೂ ಸಹ ಸಮ ಪ್ರಮಾಣದಲ್ಲೇ ಇರಬೇಕು. ನೆಕ್ಸ್ಟ್ ಈಗ 3 ಟೀ ಸ್ಪೂನ್ ಆಗುವಷ್ಟು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಇದು ಅಷ್ಟೇ 10 ಗ್ರಾಮ್ ಅಷ್ಟು ಬರುತ್ತೆ. ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಚಟಪಟ ಅಂತ ಅಂದಮೇಲೆ ನೆಕ್ಸ್ಟ್ ಈಗ ಇಲ್ಲಿ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ 3 ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ ಮತ್ತು ಸಾಸಿವೆಗೆ ಇಲ್ಲಿ 12 ಟೀ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಎಲ್ಲನೂ ಸಹ ಒಂದು ಕಪ್ಪಲ್ಲಿ ಅಳತೆ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಹಾಗಾಗಿ ನಿಮಗೆ ಗೊತ್ತಾಗಲಿ ಅಂತ ಸ್ಪೂನಲ್ಲಿ ಹಾಕ್ತಿದ್ದೀನಿ ಅಷ್ಟೇ. ಸೊ ನಾನು ಕಪ್ಪಿಂದನೇ ಪೂರ್ತಿ ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಟೋಟಲಾಗಿ 12 ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಅಂದರೆ 50 ಗ್ರಾಮ್ ಆಗುವಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಇವಾಗ ಇದೆಲ್ಲ ಸ್ವಲ್ಪ ಘಮ ಬರೋವರೆಗೂ ಸಹ ಚೆನ್ನಾಗಿ ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಇದೆಲ್ಲ ಒಳ್ಳೆ ಘಮ ಬಂದಮೇಲೆ ಇದಕ್ಕೆ 3 ಟೀ ಸ್ಪೂನ್ ಆಗುವಷ್ಟು ಮೆಣಸು ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಗ್ರಾಮ್ ಲೆಕ್ಕದಲ್ಲಿ 10 ಗ್ರಾಮ್ ಆಗುತ್ತೆ. ಇದೆಲ್ಲ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಮೆಣಸು ಮತ್ತು ಮೆಂತ್ಯ ಕಾಳು, ಸಾಸಿವೆ ಇದೆಲ್ಲ 10-10 ಗ್ರಾಮ್ ಆಗುವಷ್ಟು, ಅಂದರೆ 3 ಟೀ ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೀನಿ. ಜೀರಿಗೆ ಮಾತ್ರ 12 ಟೀ ಸ್ಪೂನ್ ಆಗುವಷ್ಟು, ಗ್ರಾಮ್ ಲೆಕ್ಕದಲ್ಲಿ 50 ಗ್ರಾಮ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ಧನಿಯಾ ಕಾಳನ್ನು ಹಾಕ್ಕೊಂಡಿದ್ದೀನಿ. ಜೀರಿಗೆ ಏನು ಹಾಕಿರ್ತೀವಿ ಅದಕ್ಕೆ ಡಬಲ್ ಆಗಿ ಧನಿಯಾ ಕಾಳನ್ನು ಹಾಕೋಬೇಕು. ಅಂದರೆ ಟೋಟಲಾಗಿ 24 ಸ್ಪೂನ್ ಆಗುವಷ್ಟು ಧನಿಯಾ ಕಾಳನ್ನು ಹಾಕ್ಕೊಂಡಿದ್ದೀನಿ. ಗ್ರಾಮ್ ಲೆಕ್ಕದಲ್ಲಾದರೆ 100 ಗ್ರಾಮ್ ಆಗುವಷ್ಟು ಧನಿಯಾನ ಹಾಕೋಬೇಕು. ಇದಕ್ಕೆ ಒಂದು 20 ಎಲೆ ಆಗುವಷ್ಟು ಕರಿಬೇವಿನ ಎಲೆನ ಹಾಕ್ಕೊಂಡು ಒಳ್ಳೆ ಘಮ ಬರೋವರೆಗೂ ಸಹ ಇದನ್ನು ಚೆನ್ನಾಗಿ ಈ ರೀತಿ ಹುರ್ಕೋಬೇಕು. ಇದೆಲ್ಲ ಚೆನ್ನಾಗಿ ಪರಿಮಳ ಬರ್ತಾ ಇದೆ ಅಂತ ಅನ್ನೋ ಟೈಮಲ್ಲಿ ಸಪ್ರೇಟಾಗಿ ಒಂದು ತಟ್ಟೆಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಅದೇ ಬಾಣಲೆಗೆ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ 50 ಆಗುವಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಗ್ರಾಮ್ ಲೆಕ್ಕದಲ್ಲಾದರೆ 100 ಗ್ರಾಮ್ ಆಗುವಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಇದೆ. ಜೊತೆಗೆ 5 ಗುಂಟೂರು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಖಾರ ಇಷ್ಟಪಡೋರಾದರೆ ಗುಂಟೂರು ಮೆಣಸಿನ್ಕಾಯಿ ಹಾಕೋಬೋದು, ಖಾರ ಬೇಡ ಅಂತ ಅಂದರೆ ಬರೀ ನೀವು ಬ್ಯಾಡಗಿ ಮೆಣಸಿನ್ಕಾಯಿನ ಸಹ ಹಾಕೋಬೋದು. ಪುಳಿಯೋಗರೆ ಪುಡಿ ಮಾಡ್ಕೊಳ್ಳೋದಂದರೆ ತುಂಬಾ ಸುಲಭ, ತುಂಬ ಜಾಸ್ತಿ ಸಮಯ ಬೇಡ. ಒಂದು ಸಲ ಪೌಡ್ರ್ ಮಾಡಿಟ್ಕೊಂಡ್ರೆ ನಿಮ್ಮ 6 ತಿಂಗಳ ಕಾಲ ಸ್ಟೋರ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಈಗ ಒಣಮೆಣಸಿನ್ಕಾಯಿ ಎಲ್ಲ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಗರಿಗರಿಯಾಗಿ ಆದಮೇಲೆ ಸ್ಟವ್ನ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಅಷ್ಟರಲ್ಲಿ ಮೊದಲು ಹುರಿದಿಟ್ಟಿದ್ದಂತಹ ಏನು ಧನಿಯಾ ಎಲ್ಲ ಇತ್ತು ಅದಕ್ಕೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಇಂಗನ್ನು ಸೇರಿಸಿದ್ದೀನಿ. ಇದಿಷ್ಟನ್ನು ಸೇರಿಸಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಕಡೆ ಮೆಣಸಿನ್ಕಾಯಿನೂ ಸಹ ತಣ್ಣಗಾಗಿದೆ, ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಗರ್ಗರಿಯಾಗಿದೆ. ಇದನ್ನು ಇದೇ ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಸ್ಟವ್ ಮೇಲಿಟ್ಟು ಇಂಗು ಮತ್ತು ಅರಿಶಿನ ಹಾಕಿದ್ರೆ ಪಾತ್ರೆ ಬಿಸಿಗೆ ಅದೆಲ್ಲ ಸೀದೋಗುತ್ತೆ. ಹಾಗಾಗಿ ನಾನು ತಟ್ಟೆಗೆ ಹಾಕಿನೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮಿಕ್ಸರ್ ಜಾರ್ಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ಫೈನ್ ಪೌಡ್ರಾಗಿ ಮಾಡ್ಕೋಬೇಕು. ನಮ್ಮನೇಲಿ ದೊಡ್ಡ ಜಾರು ಸ್ವಲ್ಪ ಅಷ್ಟಾಗಿ ಶಾರ್ಪ್ ಇಲ್ಲ, ಹಾಗಾಗಿ ನಾನು ಚಿಕ್ಕ ಜಾರಲ್ಲೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಆ ದೊಡ್ಡ ಜಾರಲ್ಲೇ ಪೂರ್ತಿಯಾಗಿ ಒಂದೇ ಸಲ ಹಾಕ್ಕೊಂಡು ಪೌಡ್ರು ಮಾಡ್ಕೋಬೋದು. ಮೊದಲಿಗೆ ಸ್ವಲ್ಪ ಮೆಣಸಿನ್ಕಾಯಿನ ಪೌಡ್ರು ಮಾಡ್ಕೊಳ್ಳಿ, ಆಮೇಲೆ ಬೇರೆದೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿ ನುಣ್ಣಗೆ ಪೌಡ್ರ್ ಆಗುತ್ತೆ. ನೋಡಿ, ಇಷ್ಟು ಈ ರೀತಿ ಪೌಡ್ರ್ ಆದರೆ ಸಾಕಾಗತ್ತೆ. ಇದನ್ನು ಪುಡಿ ಮಾಡ್ತಿದ್ದಾಗೇ ಇದ್ರ ಘಮ ಹರಡ್ಕೊಳ್ಳುತ್ತೆ, ಅಷ್ಟು ಚೆನ್ನಾಗಾಗತ್ತೆ. ನಾವು ಹಾಕೋ ಮಸಾಲೆ ಎಲ್ಲ ಕರೆಕ್ಟಾಗಿ ಇದ್ಬಿಟ್ರೆ ಪುಡಿನೂ ಸಹ ಚೆನ್ನಾಗಿ ಬರುತ್ತೆ. ನಾನು ಮಾಡಿ ತೋರಿಸಿರೋಂತಹ ಈ ಒಂದು ಅಳತೆಗೆ ಸುಮಾರಾಗಿ ಒಂದು 300ರಿಂದ 350 ಗ್ರಾಮ್ ಆಗುವಷ್ಟು ಪುಳಿಯೋಗರೆ ಪೌಡರ್ ರೆಡಿಯಾಗಿದೆ. ಇಷ್ಟು ಪೌಡ್ರಲ್ಲಿ ನಾವು 1 kg ಆಗುವಷ್ಟು ಪುಳಿಯೋಗರೆ ಗೊಜ್ಜನ್ನು ಮಾಡ್ಕೋಬೋದು. ಈ ರೀತಿ ಪುಳಿಯೋಗರೆ ಪುಡಿ ರೆಡಿ ಆದಮೇಲೆ ಒಂದು ಕಂಟೈನರ್ಗೆ ಹಾಕ್ಕೊಂಡು ಗಾಳಿ ಆಡದೇ ಇರೋ ರೀತಿ ಇಟ್ಕೊಂಡ್ರೆ 6 ತಿಂಗಳು ಸ್ಟೋರ್ ಮಾಡ್ಕೋಬೋದು. ಸ್ವಲ್ಪನೂ ಸಹ ಹುಳ ಬರೋದಾಗಲಿ ಕೆಡೋದಾಗಲಿ ಆಗಲ್ಲ. ಜೊತೆಗೆ ಇದಕ್ಕೆ ನೀರೇನು ಬೀಳಿಸ್ಬಾರ್ದು, ನೀರೆಲ್ಲ ಬೀಳಿಸಿದ್ರೆ ಪುಡಿ ಹಾಳಾಗತ್ತೆ. ಈಗ ಈ ಒಂದು ಪುಡಿನ ಬಳಸ್ಕೊಂಡು ಪುಳಿಯೋಗರೆ ಗೊಜ್ಜನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಮೊದಲು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಅಂದರೆ ಒಂದು 5ರಿಂದ 6 ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ ಒಂದು 50 ಗ್ರಾಮ್ ಆಗುವಷ್ಟು ಕಡಲೆಕಾಯಿ ಬೀಜ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಸ್ವಲ್ಪ ಗರ್ಗರಿಯಾಗಿ ಆಗೋವರೆಗೂ ಸಹ ಹುರಿದು ಇಟ್ಕೊಳ್ತಾ ಇದ್ದೀನಿ. ಇದೆಲ್ಲ ಈ ರೀತಿ ಹೊಂಬಣ್ಣ ಬಂದಮೇಲೆ ಇದಕ್ಕೆ ಒಂದು 10 ಆಗುವಷ್ಟು ಗೋಡಂಬಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಗೋಡಂಬಿ ಹಾಕೋಬೋದು, ಇಲ್ಲ ಸ್ಕಿಪ್ ಸಹ ಮಾಡ್ಕೋಬೋದು. ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ.
ಸಾಮಾನ್ಯವಾಗಿ ಮೇಲ್ಕೋಟೆಯಲ್ಲಿ ಮಾಡುವಂತಹ ಪುಳಿಯೋಗರೆಗೆ ಉದ್ದಿನಬೇಳೆ ಕಡಲೆಬೇಳೆ ಸೇರಿಸಲ್ಲ, ಹಾಗಾಗಿ ನಾನು ಸಹ ಇಲ್ಲಿ ಉದ್ದಿನಬೇಳೆ ಕಡಲೆಬೇಳೆ ಹಾಕ್ಕೊಂಡಿಲ್ಲ. ನಿಮಗೆ ಬೇಕಂದರೆ ನೀವು ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಎರಡೂ ಸಹ ಸೇರಿಸ್ಕೋಬೋದು. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ಕಪ್ಪು ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಎಳ್ಳನ್ನು ಸಹ ಮೇಲ್ಕೋಟೆ ಪುಳಿಯೋಗರೆಯಲ್ಲಿ ಸೇರಿಸಿರೋದಿಲ್ಲ, ನಾನು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಲಾಸ್ಟ್ ನಾನು ಈ ವಿಡಿಯೋ ಮಾಡಿದ್ದೆ ಅಂತ ಹೇಳಿದೆ ಅಲ್ವಾ, ಆವಾಗ ಎಳ್ಳು ಹಾಕಿಲ್ಲ ಅಂತ ತುಂಬ ಜನ ಕಮೆಂಟ್ ಮಾಡಿದ್ರಿ. ಹಾಗಾಗಿ ಇದರಲ್ಲಿ ಎಳ್ಳನ್ನು ಹಾಕಿ ತೋರಿಸ್ತಾ ಇದ್ದೀನಿ. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಒಂದು 3 ಆಗುವಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡು ಒಂದು 20 ಎಲೆ ಆಗುವಷ್ಟು ಕರಿಬೇವಿನ ಎಲೆನ ಹಾಕಿ ಇದನ್ನೆಲ್ಲ ಸ್ವಲ್ಪ ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಇದೆಲ್ಲ ಪೂರ್ತಿಯಾಗಿ ಫ್ರೈ ಆದಮೇಲೆ ಇವಾಗ ಸ್ಟೌವ್ನ ಆಫ್ ಮಾಡಿಕೊಂಡು 2 ಟೇಬಲ್ ಸ್ಪೂನ್ ಆಗುವಷ್ಟು ಒಣ ಕೊಬ್ಬರಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಒಣ ಕೊಬ್ಬರಿ ತುರಿ ಹಾಕಿ ಈ ಪಾತ್ರೆ ಮತ್ತು ಎಣ್ಣೆ ಬಿಸಿಗೆನೆ ಈ ಕೊಬ್ಬರಿ ಎಲ್ಲ ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಈ ರೀತಿ ಬಾಡಿಸ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಹಾಕಿದ್ರೆ ತುಂಬ ದಿನ ಇರಲ್ಲ ಅಂತ ಹೇಳ್ತಾರೆ, ಆದರೆ ಈ ರೀತಿ ಎಣ್ಣೆಲೇ ಹುರಿದು ಇಟ್ಕೊಳ್ಳೋದ್ರಿಂದ ಎಷ್ಟು ದಿನ ಇಟ್ಟರೂ ಸಹ ಗೊಜ್ಜು ಹಾಳಾಗಲ್ಲ. ಈಗ ಮಾಡಿರೋ ಒಗ್ಗರಣೆನೆಲ್ಲ ಈ ರೀತಿ ಸಪ್ರೇಟಾಗಿ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ಹುಣಸೆ ಹುಳಿ ಗೊಜ್ಜು ಮಾಡಬೇಕಲ್ಲ, ಹಾಗಾಗಿ ಒಂದು 200 ಗ್ರಾಮ್ ಆಗುವಷ್ಟು ಹುಣಸೆ ಹಣ್ಣನ್ನು ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಈ ರೀತಿಯಾಗಿ ನೀರಲ್ಲಿ ನೆನೆಸಿ ಒಂದು ಅರ್ಧ ಗಂಟೆ ನಂತರ ಇದರಲ್ಲಿರುವಂತಹ ರಸನೆಲ್ಲ ಈ ರೀತಿಯಾಗಿ ಕಿವುಚಿ ತೆಗಿಬೇಕಾಗತ್ತೆ. ಸುಮಾರಾಗಿ ಕಪ್ ಲೆಕ್ಕದಲ್ಲಾದರೆ 2 ಕಪ್ ಆಗುವಷ್ಟು ಹುಣಸೆ ಹಣ್ಣಿನ ರಸನ ಇಟ್ಕೊಂಡಿದ್ದೀನಿ. ಇವಾಗ ಅದೇ ಬಾಣಲೆಗೆ ನಾನಿಲ್ಲಿ ತೆಗೆದಿರುವಂತಹ ಹುಣಸೆ ಹಣ್ಣಿನ ರಸನ ಹಾಕ್ಕೊಳ್ತಾ ಇದ್ದೀನಿ. ಗಾತ್ರ ಲೆಕ್ಕದಲ್ಲಿ ಹೇಳಬೇಕಂದ್ರೆ ಮೋಸಂಬಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ತಗೊಂಡಿದ್ದೀನಿ. ಕೆಲವೊಂದು ಹುಣಸೆ ಹಣ್ಣು ಹುಳಿ ಇರಲ್ಲ, ನೀವು ನೋಡ್ಕೊಂಡು ತಗೋಬೇಕಾಗತ್ತೆ ಹುಣಸೆ ಹಣ್ಣನ್ನು ಮಾತ್ರ. ಇವಾಗ ಸ್ಟೌವ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದಕ್ಕೆ 50 ಗ್ರಾಮ್ ಆಗುವಷ್ಟು ಬೆಲ್ಲ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ಪುಳಿಯೋಗರೆಗೆ ಹುಣಸೆ ಹಣ್ಣಿನ ಅಳತೆಲೇ ಬೆಲ್ಲ ಹಾಕ್ತಾರೆ. ನಮ್ಮನೇಲಿ ಸಿಹಿ ಇದ್ದರೆ ಜಾಸ್ತಿ ಯಾರೂ ಇಷ್ಟಪಡಲ್ಲ, ಹಾಗಾಗಿ ಬೆಲ್ಲನ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ನಿಮಗೆ ಸಿಹಿ ಜಾಸ್ತಿ ಬೇಕಂದರೆ ಜಾಸ್ತಿನೂ ಸಹ ಬೆಲ್ಲನ ಸೇರಿಸ್ಕೋಬೋದು. ಸ್ಟವ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದೆಲ್ಲ ಪೂರ್ತಿ ಗಟ್ಟಿ ಆಗೋವರೆಗೂ ಸಹ ಚೆನ್ನಾಗಿ ಕುದಿಸ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಇದು ಕಂಪ್ಲೀಟಾಗಿ ಅಂದರೆ ಈಗ ಲೇಹ ಎಲ್ಲ ಬರುತ್ತೆ ನೋಡಿ, ಆ ಟೆಕ್ಸ್ಚರ್ ಆಗುತ್ತೆ. ಈ ರೀತಿ ನಾವು ಸ್ಪೂನಲ್ಲಿ ಎತ್ತಿದ್ರೆ ಲಾಸ್ಟ್ ಡ್ರಾಪು ನಿಧಾನಕ್ಕೆ ಬೀಳಬೇಕು. ಆಗ ಇದು ಹದ ಸರಿಗಿದೆ, ಇಷ್ಟು ಗಟ್ಟಿ ಆದರೆ ಸಾಕು ಅಂತ ಅರ್ಥ. ಇದಕ್ಕಿಂತ ಜಾಸ್ತಿ ಗಟ್ಟಿ ಆಗಿಬಿಟ್ರೆ ನಾವು ಪೌಡ್ರನ್ನ ಸೇರಿಸಿದಾಗ ಇನ್ನೂ ಸಹ ಗಟ್ಟಿ ಆಗಿಬಿಡುತ್ತೆ, ಅನ್ನಕ್ಕೆ ಸರಿಯಾಗಿ ಮಿಕ್ಸ್ ಆಗಲ್ಲ ಆವಾಗ. ಅದಕ್ಕೋಸ್ಕರ ನೋಡಿ ಈ ಹದದಲ್ಲಿದ್ದರೆ ಸಾಕಾಗತ್ತೆ. ತೋರಿಸ್ತಾ ಇದ್ದೀನಿ ನೋಡಿ. ಈ ಟೈಮಲ್ಲಿ ಇದಕ್ಕೆ ಮಾಡಿರುವಂತಹ ಪುಳಿಯೋಗರೆ ಪುಡಿನ ಸೇರಿಸ್ಕೋಬೇಕು. ನಾನು ತಗೊಂಡಿರುವಂತಹ 200 ಗ್ರಾಮ್ ಹುಣಸೆ ಹಣ್ಣಿಗೆ 4 ಸ್ಪೂನ್ ಆಗುವಷ್ಟು, ಅಂದರೆ ದೊಡ್ಡ ಸ್ಪೂನಲ್ಲಿ 4 ಸ್ಪೂನ್ ಆಗುವಷ್ಟು ಪುಳಿಯೋಗರೆ ಪುಡಿನ ಹಾಕ್ಕೊಂಡಿದ್ದೀನಿ.
ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದೇ ನೀವು ಗೊಜ್ಜನ್ನ ಯಾವ ಥರ ಮಾಡ್ಕೊಳ್ತೀರಾ, ಹುಣಸೆ ಹಣ್ಣನ್ನು ಜಾಸ್ತಿ ತಗೊಳ್ತೀರಾ ಕಡಿಮೆ ತಗೊಳ್ತೀರಾ ಅದ್ರ ಮೇಲೆ ನೋಡಿಕೊಂಡು ಈ ಒಂದು ಪುಡಿನ ಸೇರಿಸ್ಕೋಬೇಕಾಗತ್ತೆ. ಇದನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನನಗಿಲ್ಲಿ ಸ್ವಲ್ಪ ಎಣ್ಣೆ ಕಡಿಮೆ ಆಯಿತು ಅಂತ ಅನ್ನಿಸ್ತು, ಹಾಗಾಗಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಪುಳಿಯೋಗರೆಗೆ ಯಾವಾಗಲೂ ಎಣ್ಣೆ ಜಾಸ್ತಿ ಇದ್ರೇ ಟೇಸ್ಟ್ ಎಲ್ಲ ಚೆನ್ನಾಗಾಗೋದು. ನೋಡಿ, ಈ ರೀತಿ ಒಂದು ಕುದಿ ಬರ್ತಿದೆ ಅಂದ ತಕ್ಷಣ ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಈ ಗೊಜ್ಜು ತಣ್ಣಗಾದ್ಮೇಲೆ ಯಾವುದಾದ್ರೂ ಒಂದು ಗಾಜಿನ ಬಾಟ್ಲಿಗೆ ಹಾಕಿ ಸ್ಟೋರ್ ಮಾಡ್ಕೊಳ್ಳಿ. ನಿಮ್ಗೆ ಯಾವಾಗ ಬೇಕಾವಾಗ ಒಗ್ಗರಣೆ ಮಾಡಿ ಇದಕ್ಕೆ ಸೇರಿಸ್ಕೊಂಡು ಅನ್ನದ ಜೊತೆ ಮಿಕ್ಸ್ ಮಾಡಿಕೊಂಡ್ರೆ ಪುಳಿಯೋಗರೆ ರೆಡಿ ಆಗುತ್ತೆ. ಮಾಡಿರೋ ಒಗ್ಗರಣೆನೂ ಸೇರಿಸಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಸ್ಟೋರ್ ಮಾಡ್ಕೋತೀನಿ ಅಂದರೂ ಸಹ ಚೆನ್ನಾಗಿರುತ್ತೆ. ಆದರೆ ಕಡಲೆಕಾಯಿ ಬೀಜ ಮತ್ತು ಒಗ್ಗರಣೆ ಎಲ್ಲ ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಗೊಜ್ಜು ಮಾಡಿ ಇಟ್ಕೊಳ್ಳಿ, ಯಾವಾಗ ಬೇಕಾವಾಗ ಒಗ್ಗರಣೆ ಮಾಡಿ ಬಿಸಿ ಅನ್ನದ ಜೊತೆ ಸೇರಿಸ್ಕೋಬೋದು. ನಾನು ಮಾಡಿರುವಂತಹ ಇಷ್ಟು ಗೊಜ್ಜಿಗೂ ಸಹ ಒಗ್ಗರಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಮಾಡಿರೋ ಒಗ್ಗರಣೆ ಎಲ್ಲ ಸೇರಿಸಿ ಒಂದು ಸಲ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಮನೇಲೇ ಮಾಡಿರುವಂತಹ ಮೇಲ್ಕೋಟೆ ಶೈಲಿ ಪುಳಿಯೋಗರೆ ರೆಡಿ ಆಗುತ್ತೆ. ನಾನು ತೋರಿಸಿರುವಂತಹ ವಿಧಾನದಲ್ಲಿ ಒಂದು ಸಲ ನೀವು ಪುಳಿಯೋಗರೆ ಪುಡಿನ ಮಾಡಿ ನೋಡಿ, 100% ಒಂದು ಸ್ವಲ್ಪನೂ ಸಹ ಹಾಳಾಗಲ್ಲ. ಪುಳಿಯೋಗರೆ ತುಂಬಾ ಚೆನ್ನಾಗಾಗತ್ತೆ. ಇದಕ್ಕೆ ಇವಾಗ ನಾನು ಸ್ವಲ್ಪ ಮಾತ್ರನೇ ಸೇರಿಸ್ಕೊಂಡು ಅನ್ನನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಮಾಡಿದ ಮಧ್ಯಾಹ್ನ ಆಗಿದ್ದರಿಂದ ಮನೇಲಿ ಪುಳಿಯೋಗರೆ ತಿನ್ನೋರು ಯಾರೂ ಇರಲಿಲ್ಲ, ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ರು. ಹಾಗಾಗಿ ನನ್ನೊಬ್ಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಬಿಸಿ ಅನ್ನಕ್ಕೆ ಸ್ವಲ್ಪ ಪುಳಿಯೋಗರೆ ಗೊಜ್ಜನ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಹಂತದಲ್ಲಿ ನಿಮಗೆ ಸ್ವಲ್ಪ ಸಪ್ಪೆ ಆಯಿತು ಅಂದರೆ ಉಪ್ಪನ್ನು ಸಹ ಸೇರಿಸ್ಕೋಬೋದು. ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಪುಳಿಯೋಗರೆ ಅಂದರೆ ಅಷ್ಟಾಗಿ ಇಷ್ಟ ಆಗಲ್ಲ, ಬಟ್ ಈ ರೀತಿ ಮನೇಲಿ ಮಾಡ್ಕೊಳ್ಳೋ ಪುಳಿಯೋಗರೆ ಅಂದರೆ ತುಂಬ ಚೆನ್ನಾಗಿ ತಿಂತೀನಿ, ಅಷ್ಟು ಟೇಸ್ಟಿಯಾಗಿರುತ್ತೆ. ಸಾಮಾನ್ಯವಾಗಿ ಮೇಲ್ಕೋಟೆಯಲ್ಲಿ ಕೊಡುವಂತಹ ಪುಳಿಯೋಗರೆಯಲ್ಲಿ ಸಾಸಿವೆ ಎಲ್ಲ ಜಾಸ್ತಿ ಇರಲ್ಲ, ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಎಳ್ಳು, ಸಾಸಿವೆ ಇದನ್ನೆಲ್ಲ ಜಾಸ್ತಿ ಹಾಕೋಬೋದು. ಹಾಗೆ ನಾವು ಹುಣಸೆ ಹಣ್ಣನ್ನು ಕಪ್ಪು ಹುಣಸೆ ಹಣ್ಣು ತೊಗೊಂಡ್ರೆ ಗೊಜ್ಜು ಸ್ವಲ್ಪ ಕಪ್ಪಾಗಿ ಬರುತ್ತೆ. ಆ ಕೆಂಪು ಹುಣಸೆ ಹಣ್ಣನ್ನು ಬಳಸಿದ್ರೆ ಕಲ್ಲರ್ ಇನ್ನೂ ಸಹ ಚೆನ್ನಾಗಿ ಬರುತ್ತೆ. ಇದನ್ನು ಇವಾಗ ಈ ರೀತಿಯಾಗಿ ಒಂದು ಗಾಜಿನ ಬಾಟ್ಲಿಗೆ ಹಾಕಿ ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ. ಗೊಜ್ಜಿಗೆ ನೀರೇನು ಬೀಳಿಸದೆ ಇಟ್ಕೊಂಡ್ರೆ 6 ತಿಂಗಳು ಇಂದ 7 ತಿಂಗಳು ಸ್ಟೋರ್ ಮಾಡ್ಕೋಬೋದು. ಫ್ರಿಜ್ಜಲ್ಲಿ ಇಡೋದೆಲ್ಲ ಏನು ಬೇಡ, ಹೊರಗಡೆನೇ ಇಟ್ಟು ಸ್ಟೋರ್ ಮಾಡ್ಕೋಬೋದು. ಇನ್ನು ಮಾಡಿರೋವಂತಹ ಪುಳಿಯೋಗರೆ ಪುಡಿನೂ ಅಷ್ಟೇ, ಫ್ರಿಜ್ಜಲ್ಲೆಲ್ಲ ಇಡೋದಿಲ್ಲ, ಆಚೆನೇ ಇಟ್ಟು 6 ತಿಂಗಳುಗಳ ಕಾಲ ಸ್ಟೋರ್ ಮಾಡ್ಕೋಬೋದು. ನಾನು ತೋರಿಸಿರುವಂತಹ ಅಳತೆಗೆ ಸುಮಾರಾಗಿ 1 kg ಆಗುವಷ್ಟು ಪುಳಿಯೋಗರೆ ಗೊಜ್ಜು ಮನೇಲೇ ರೆಡಿಯಾಗೋಗುತ್ತೆ. ನೀವು ಸಹ ನಿಮ್ಮನೇಲಿ ಈ ರೀತಿಯಾಗಿ ಒಂದು ಸಲ ಪುಳಿಯೋಗರೆನ ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ. ನಿಮ್ಮನೇಲಿ ಎಲ್ಲರೂ ಖಂಡಿತ ಇಷ್ಟಪಡ್ತಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ನಾಳೆ ಮತ್ತೆ ಹೊಸ ವಿಡಿಯೋ, ಹೊಸ ರೆಸಿಪಿ ಜೊತೆ ಸಿಗೋಣ. Thank you.